ಸಾಕ್ ಸಾಕಾಗೈತಿ ಇವ್ನ ಕಾಲಾಗ. 4 ವರ್ಷ ಆಯ್ತು ನಕ್ಲೆಸ್ ತೋತಿನಂತ ಹೇಳತಾನ, ಇನ್ನತನ ತಗೊಳತಿಲ್ಲ. ತೊಗರಿ ರೊಕ್ಕ ಬರನ ತೋತಿನತ್ತಾನ, ಅದನ್ನೂ ಇಲ್ಲ. ಗೊಂಜಾಳ ರೊಕ್ಕ ಬರನ ತೋತಿನತ್ತಾನ, ಅದನ್ನೂ ಇಲ್ಲ. ಮನ್ಯಾಗ ತೊಗರಿ ಅದಾವ, ಮಾರಿ ನಕ್ಲೆಸ್ ತಗೊಂಬರ್ಬೇಕಿಲ್ ಹೋಗಿ. ತರ್ತೀನಪ್ಪು ಅತ್ತಾನ, ಗಪ್ಪೆ ಕುಂದಿರ್ತಾನ. ತರ್ತೀನಪ್ಪು ಅತ್ತಾನ, ಗಪ್ಪೆ ಕುಂದಿರ್ತಾನ. ಇವತ್ ಏನ್ ಯಾಕ ಸೀದಾ ಮನ್ಯಾಗಿದ್ದಿ ತೊಗರಿ ಒಯ್ಯಲಕ್ಕ, ಮಾರಿ ನನ್ ನಕ್ಲೆಸ್ ತರೋಲಕ್ಕ. ನಮ್ಮ ಓನ್ ಮನಿದಿಂದ ಮಾಡ್ಸ್ಕೊಂಡ್ ತಂದಿನತ್ತ ಮಾನ್ ಉಳ್ದೈತಿ. ಇವ ಆ ರಪ್ಪ ಹೇಳಿದ್ ಉಗುಳ್ ದಾಟಲ್ಲ, ಬರೇ ಅಪ್ಪನ್ ಮಾತೆ ಕೇಳ್ತಾನ. ಹೋದ ವರ್ಷ 60 ಕಟ್ಟ ಆಗೈತತ್ ಹೇಳಿದ, ಅದ್ರೊಳಗ್ 30 ಕಟ್ಟ ಅಟ್ಟೆ ತೋರ್ಸ್ಯಾನ. ಎಲ್ಲಾರು ಒಯ್ದು ಕುಡ್ಲಾತ ನೀವ, ಏನಾರ ನಡ್ಸ್ಯಾನ ಹೊರಗ ಇವ್ ತಿಳಿಲತ್ತಿಲ್ಲ. ಅಚ್ಚಿ ವರ್ಷ 30 ಚೀಲ ತೊಗರಿ ಒಯ್ದ, ಇಂಡಿಗ್ ಹೋಗಿ ಮಾರ್ಕೊಂಡ್ ಬರ್ತೀನ ತಂದ್. ತೊಗರಿ ಚೀಲಾನು ಗಪ್ಪ, ರೊಕ್ಕನು ಗಪ್ಪ. ಅದು ಹೋಲ್ ಬಿಡ್ರಿ, ಖಾಲಿ ಚೀಲಾನು ತಂದಿಲ್ಲ ಅವ ಮನಿಗೆ. ಯಾರಿಗಾರ ಕೊಟ್ಟು ಬರ್ಲತ್ತಾನ ಯಾರಕ್ಕೂನು. ಇವನ್ ಮನ್ಯಾಂದ ಆಟನೇ ತಿಳಿಲತ್ತಿಲ್ಲ ನನಗ. ಸಾಕ್ ಸಾಕಾಗೈತಿ ನನಗ.
ಯಾಕ ಎದಕ್ ಒದಾಡೋದ್ ಕೂತಿ ಸುಮ್ ಸುಮ್ಕಿನ ಹೊರಗ?
ಆ ಸೊಕ್ಕ ಹೆಚ್ಚಾಗೈತಿ ಮೈಯಾಗ, ಅದಕ್ ಒದ್ರಾಡ್ಕೋತ ಕೂತೀನಿ.
ಎದಕ್ ಒದಾಡೋದ್ ಕೂತಿ? ಮುಂಜಾನೆ ಗಾವ್ ಅನಸ್ತತೆ ನಿನಗಿದು ಒದಾಡ್ಕೋತ ಕುಂದ್ರೋದು?
ಏನ ನಿನಗ ಅನ್ಸಾತೈತೇನ ನನಗ ಅಳ್ಸೋದ?
ಯಾಕ ಅಂತದ್ ಏನಾಗೈತಿ ನಿನಗ?
ನೀ ಏನ್ ಹೇಳಿದ್ ನನಗ?
ಏನ್ ಹೇಳಿದೆ ಹೇಳೋಣ?
ತೊಗರಿ ಒಯ್ದ್ ಮಾರ್ತೀನಿ ಅಂದಿದ್ದಿಲ್ಲ?
ಏ ಇನ್ನ ಕಾಯ್ರಿ ಅಲ್ಲಿ, ಇನ್ನ ಔಷಧಿ ಹಚ್ಚಿ ಹೊಡಿಲಕ್ಕ ಅಲ್ಲಿ ನೋಡಿ, ಇನ್ನ ಕಾಯ್ರಿ ಅಲ್ಲಿ, ತಡೀರಿ ತಡಿ.
ಆ ಹೇಳತ್ತಿಲ್ ನಿನಗ್ನ, ಮನ್ಯಾಗ ಇಟ್ಕೊಂಡ್ ಕೂತಿಲ್ಲ ನಿಮ್ಮ ಅಪ್ಪನ ಮಾತ್ ಕೇಳಿ.
ಹಾ, ಅವ್ ಇರ್ಲಿ ತಡಿ ಒಂದ್ ಸ್ವಲ್ಪ. ನಮ್ಮ ಅಪ್ಪ ಬ್ಯಾರೆದ್ರ ಯಾರಿಗ ಹೇಳ್ಯಾನ ಅಂತ ಕೊಡ್ಲಾಕ ಅಲ್ಲಿ. ಅದು ಆಗಿಂದ ಕಸಿಂದ ಮಾರಿಂದ ಏನೈತಿ ತೊಳತೈತಿ. ನೀ ಈಗ ಇಂಥ ದೊಡ್ಡದ್ ಹಾಕೊಂಡಿ ಮತ್ತೆ ಎದಕ್ ಬೇಕ ನಿನಗ?
ಹಾ, ನಮ್ಮ ಅವ್ವ ಕೊಂಡಿಸ್ ಕೊಟ್ಟಿದ್ಮ್ಯಾಗೆ ಕಣ್ ಬೀಳಿ ನಿಂದು.
ಹಿಂಗ್ ಬೇರೆ ಐತೆ ಏನದು?
ಹಾ ಮತ್ತ
ನಾ ಕೊಣಿಸ್ಕೊಟ್ರೆ ಇದನ್ನ ಎಲ್ಲಿ ಇಡ್ತಿ?
ಇದನ್ನೂ ಇರ್ಲಿ ಅದನ್ನೂ ಇರ್ಲಿ,
ಹಾ ಹಾ, ಹಿಂಗ ಅಂದ್ರ ಗತ್ ಯಾವತ್ ತೆಗ್ದೀನಿ ಇದು?
ಯಾವದ್ ಯಾಕ್ ತೆಗಿಲಿ? ನಂದೇನ್ ಅಧಿಕಾರ ಇಲ್ಲ ಏನಿದ್ರ ಒಳಗ್ ತೊಗರಿ ಒಳಗ? ನಾ ಹೇಳ್ತಿದ್ದೀನಿ ಇಲ್ಲಿಂದ.
ಅದಿ ಬಿಡು ಖರೆ, ನೀ ಮತ್ ಇದ್ದಿದ್ ಇರ್ಲಿ ಬಿಡು, ಇದೊಂದ್ ಕೊಳ್ಳಾಗಿದ್ರ ಏನ್ ಅಕ್ಕದ ಹೇಳ ನೋಡೋಣ.
ಒಟ್ಟ ಅಪ್ಪಂದೇ ಮಾತ್ ಕೇಳ್ತಾನ. ಇದು ಮಾಡ್ಬೇಡಪ್ಪ ಅಂದ್ರ ಅದ್ ಮಾಡೋದೇ ಇಲ್ಲ. ನಾ ಈ ಕಡೆ ಹಾಳಾಗ್ ಹೋದ್ರುನು ಚಿಂತಿಲ್ಲ ನಿನಗ.
ಸುಮ್ ಕುಂದ್ರ ಈ ಪೀಕಿಗೆ ಏನ್ ಬರ್ತದ ನೋಡ, ಈ ಪೀಕ್ ಬಂದಿದ್ದೆಲ್ಲ ನೀನೇ ತೊಳತೆತ್ತ. ಸುಮ್ ಕುಂದ್ರ ಅಲ್ಲಿ ಅಪ್ಪ ಬರತಾನ.
4 ವರ್ಷ ಆಯ್ತು.
4 ವರ್ಷ ಅಲ್ಲಿ ಏನೇ ಸುಮ್ ಕುಂದ್ರಿ, ಆ ಮಾತ್ ಅಪ್ಪನ ಮುಂದ್ ಮಾತಾಡಕ್ ಹೋಗ್ಬೇಡ ನೀ.
ಎಟ್ರೆ ಅಂಜತೆ ನಿಮ್ಮ ಅಪ್ಪಗ?
ಹೌದ್ ಮತ್ತ ಅಪ್ಪಗ ಅನ್ಸಲಾರಿ ಮತ್ ಯಾರಿಗ ಅನ್ಸ್ಬೇಕ್ ನಾ ಈಗ?
ಆಯ್ತ, ನಿಮ್ಮ ಅಪ್ಪಗ ಹಂಚ್ಕೋತ ಕುಂದ್ರು, ನಾನು ನಮ್ಮ ಓನ್ ಮನಿಗ್ ಹೋಗ್ಬಿಡ್ತೇನೆ.
ಸುಮ್ ಕುಂದ್ರ ಅಪ್ಪ ಬರತಾನ ಅಲ್ಲಿ.
ಅಲ್ಲ, ಒಂದು ಮುಂಜಾನೆ 7ಕ್ಕೆ ಬಂದೀನಿ, ಈ ಪಂಚಾಯತಿ ಕೆಲಸನೇ ಹೇಳ್ಬೇಡಪ್ಪ, ಏನು ಒಂದು ಕೆಲಸ ಆಗೋಲ್ದು. ತೊಗರಿ ಎಣ್ಣೆ ಹೊಡ್ಲಿಕ್ಕೆ ಬಂದದ, ಆ ನನ್ನ ಮಂಗ್ಯಾನ ಮಗನಿಗೆ ಹುಡುಕಾಡಿದ್ರೆ ಅವ ಸಿಗ್ಲಿಕ್ಕೆ ತಯಾರಿಲ್ಲ. ತೊಗರಿಗೆ ಎಣ್ಣೆ ಹೊಡ್ಯೋದು ಹೆಂಗು, ಬಿಡೋದು ಹೆಂಗು?
ಅಬಾ ಬಾ ಬಾ ಬಾ, ಏನಪ್ಪ ಇಬ್ಬರು ಗಂಡ ಹೆಂಡ್ತಿ ಕೂಡಿ ಹಿಂಗೆ ಕೂತೀರಿ? ತೊಗರಿ ಎಣ್ಣಿಗೆ ಬಂದದ, ಒಂದು ಆಳಾರಿ ಹೇಳ್ಬೇಕಂದ್ರೆ ಖಬರಾರಿ ಇದೆ ನಿಮ್ಗೆ. ಯಾಕವ್ವ ತಂಗಿ, ನಿನಗಾದ್ರೆ ತಿಳಿಯಲ್ಲೇನು? ಹಾ ಹೋರಿ, ಇಬ್ರು ಕೂಡ ಹೋಗಿ ಅಲ್ಲಿ ತೊಗರಿಗೆ ಎಣ್ಣೆ ಹೊಡ್ರಿ. ಏನು ನಿಮ್ಮ ಸಲುವಾಗಿ ಒಬ್ಬ ಮಗ ಅಂತೇಳಿ ಆಸ್ತಿ ಮಾಡಿರ್ತೀನಿ, ತಿಳಿಯಲ್ಲ ನಿಮ್ಗ?
ಏನ್ ಎಣ್ಣಿ ಹೊಡಿಯತ್ತಾನ ನಿಮ್ಮ ಅಪ್ಪ ನನಗ?
ಹ್ಞೂ ಮತ್ತೆ
ನನ್ನ ಕೈಲಿ ಅಂತ್ರ ಸ್ವಚ್ಛ ಆಗೋದಿಲ್ಲ. ಬೇಕಾದ್ರ ನಾಕ್ ಮಂದಿಗ್ ಹಚ್ಚಿರ ಆಳ ತಂದ್ ನಾ ಯಾಕ್ ಹೊಡಿಲಿ ಎಣ್ಣಿ? ಎಂದಿ ಮನಿಗ್ ಬಂದಿನಿ, ಒಂದ್ ಗುಂಜ್ ಬಂಗಾರ ಗೊತ್ತಿಲ್ಲ ನಿಮ್ದ. ನಾ ಹೋಗಿ ಎಣ್ಣಿ ಹೊಡಿಬೇಕಾ?
ಆಗಲೇ ಹೇಳಿನಿಲ್ಲ ಬಂಗಾರ ನಿನಗ ತಾಳಿ ಮತ್ ಬಂಗಾರ ಅತಿ ಎಲ್ಲಾ ಹೇಳ್ತಿ, ಮತ್ತೆ ಎಣ್ಣಿ ಗಿಣ್ಣಿ ಹೊಡಿಯೋದ್ ಬೇಡ.
ಹಂಗಾದ್ರ ಎಣ್ಣಿ ಹೊಡ್ರ ಅಟ್ಟೆ ತಾಳಿ ಕೊಂಡಿಸ್ಕೊಡ ನನಗ ಬಂಗಾರದ.
ಮಾತಿಗೆ ಹೇಳ್ದೆ ನಿನಗ ನಾ ಆಳ್ ಹಚ್ಚನ್ ಬಿಡು, ಅವ್ನಿಗೆ ಹೇಳಿ ನೀ ಬರ್ತೀನಿ ಅಂದನವ.
ನನಗ ತಾಳಿ ಬಂಗಾರ ಬೇಕಾಗಿಲ್ಲ, ಐತ್ ನನ್ ಕಡೆ. ನಕ್ಲೇಸ್ ಬೇಕ್ ನನಗ, ನಕ್ಲೇಸ.
ಹ್ಮ್ ಹ್ಮ್ ಏ ಅಪ್ಪ, ನೀ ಏನ್ ವಿಚಾರ ಮಾಡಬೇಡ, ಹೇಳಿ ನಾ ತೊಗರಿಗೆ ಎಣ್ಣೆ ಹೊಡಿಲಕ್ಕ ಅಲ್ಲಿ ಬರ್ತೀನಿ ಅಂದ ನೀ ಸದವ.
ಹಾ
ಹೋಗ್ ಹೋಗಪ್ಪ, ಊಟ ಮಾಡ ಹೋಗ್, ನೀ ಒಳಗ್ ವಿಚಾರ ಮಾಡ್ಬೇಡ, ಹೇಳಿ ನಾಳೆಗೆ.
ಆಯ್ತಪ್ಪ ಸರಿ, ಅದೇಗ ನಾ ಅಲ್ಲಿ ಒಳಗೆ ಒಂದ್ ಮನೆಗೆ ಹೋಗ್ತೀನಿ.
ಏ ಸರಿ
ಸರಿ ನೀ.
ಸರಿ ಎಲ್ಲಕ್ಕೇನ್ ನಡಿ, ಹೋಗಿ ಕೇಸಿಂದ ನೋಡೋಣ ಅವ್ನಿಗೆ ಏನ್ ಮಾಡೋದೈತೆ ಎಲ್ಲ ಮಾಡಿ ಕೇಸಿಂದ ಹಚ್ಚಿ ಕೇಸಿಂದ ಕರೆಸಿ.
ಯಾಕ ಹೋಗಲ್ಲ, ನಿಂದೇನೈತ್ ಕೆಲಸ ಮನ್ಯಾಗ?
ಏ ನಡಿ, ಅಲ್ಲಿ ಸುಮ್ ತವರೇ ತಿರುಗಾಡಿ ಬರೋಣ ಅಂತಂದಿಟ್ಟ.
ಏನ್ ಬೇಕಾಗಿಲ್ಲ, ಹೋಗ್ ಕೆಲ್ಸದವ್ ಬಂದಾನಿಲ್ ನೋಡ್ ಹೋಗ್ ಎಣ್ಣಿ ಹೊಡ್ಯಾವ.
ಅದೇ ನಡಿ, ಬಾ ಬಂದಿರ್ತಾನ ನಡಿಯವ.
ಆ ನಡಿ, ನಾ ಜೋಡಿಬೇಕೇನ್ ನಿನಗ?
ಬಾ ಮತ್ ಜೋಡ್ ಇರ್ಬೇಕಲ್ಲ, ಇಲ್ಲೇನ್ ಮಾಡಿ ಮನ್ಯಾಗ ಹೋಗ್ಬೇಕಿತ್ತು.
ನಿಮ್ಮ ಅಪ್ಪ ಊಟಕ್ಕೆ ಹಾಕಿ ಕೊಡ್ತಾನ, ನಡಿ.
ಹಾಕೊಂತಿತ್ತಾನ ನಡಿ ಬಾ.
ಅವನು ತೊಗರಿ ಬತ್ತಂದ್ರ ಸಾಕು ಸಾಕು ಮಾಡಿರ್ತದ. ಎಟ್ರೆ ಔಷಧ ಹೊಡಿದು ಈ ಹೊಡೆದ್ನಿ ಅಂದ್ರೆ ಮತ್ತೆ ಸಂಜೆಗೆ ಮಳಿನೇ ಆಗ್ಬೇಕು ಅಂದ್ರೆ ಬರೋಬ್ಬರಿನೇ ಆಗ್ತದ ಇದು. ನಮ್ಮ ಪಗಾರನು ಬೂತೈತಿ ನೋಡಿ, ಎಟ್ಟು ಎತ್ತರ ಬರೋದು, ಹೆಂಗೆ ತಿರ್ಗಾಡೋದು, ಏನು ಸುದ್ದಿ. ಯಾಕಪ್ಪ ಮಗನ ಹಿಂಗೆ ಕೂತಿ ಸಂಡಸ್ ಗಿಂಡಸ್ ಹತ್ಯದ ಏನ?
ಅಲ್ಲಿ ಅಲ್ಲಿ ಹೋ ಬಾಬಾ, ಎಣ್ಣೆ ಹೊಳ್ಳೆ ಕೇಳೋಣ ದೊಡ್ಡ ಸಾವುಕಾರ.
ಹಾ ನಿನ್ಗೂ ಹೇಳೇನೆ.
ಹಾ
ಅದು ಪಂಪ್ ಎಲ್ಲಿ ಇಟ್ಟಿದಿ ಔಷಧ ಹೊಡ್ಲಕ್ಕ? ತಂದಿಲ್ಲ ನೀ?
ಪಂಪ ಪಂಪಿಲೆ ಹೊಡೆಯೋದು ಬಿಟ್ಟಿಲ್ಲ ನಾ.
ಹ್ಞೂ ಹ್ಞೂ
ಏನಾದ್ರೂ ಚಂಬು ಇಲ್ಲ ಜಗ್ಗ ತುಮಕೂರ್ಲಿ ಎಣ್ಣೆ ಹೊಡೆದ್ರೆ ಹೈರಾಣ ಆಗಲ್ವ ಇದು.
ಹ್ಞೂ
ನೋಡ್ ಬೆನ್ನಿಗೆ ಹೆಣ ಕಟ್ಕೊಂಡವ್ರ ಕಟ್ಕೊಂತ ಎಣ್ಣೆ ಹೊಡೆದ್ರ ನೋಡ ಮನುಷ್ಯ ತಾಳ್ತದ. ಹತ್ತದ್ರ ಹತ್ತೋಲ್ರಕ, ಹಚ್ಚಲಿಕ್ಕೆ ಬಿಡೋಲ್ರಕ. ನಾ ಚಂಬುದ್ಲೆ ಹೊಡೆವ ನೋಡಪ್ಪ.
ಆಯ್ತು ಹೇಳ.
ಗೌಡ್ನ ಹೇಳ್ಯಾನ, ನಿನಗೆ ಎಷ್ಟು ನಿಗತದ ಅಟ್ ಮಾಡು, ಪಗಾರ ನಿನಗೆ 800 ರೂಪಾಯಿ ಕೊಡ್ತೀನಿ ಅಂದಾನ.
ಹ್ಞೂ ಹಾಂ
ನಾನು ಬಂದೀನಿ. ನಿನಗೆ ಯಾವ ಹೇಳ್ಯಾನ?
ನನಗೆ ಮಾಲಕನ ಹುಡುಗ ಹೇಳ್ಯಾನ.
ಮಾಲಕನ ಮಗ ಹೇಳ್ಯಾನ.
ಹಾಂ
ನಂದು ಒಂದು ಮನೆ ಜಗಳ ಆಗ್ಯದ.
ಹಾಂ ಎದ್ರ ಸಂಬಂಧ?
ಇದ್ರ ಸಲಾಗಿ ಒಂದೇ ಸಾಬಾನ್ ತೊಗೊಂಡಿದ್ದೇವೆ ಇಬ್ರು ಕೂಡಿ.
ಹಾಂ
ಪಾರ್ಟಿ ಹೋಗಿದ್ದೇವ, ಕೈ ತಕೊಳಕ್ ಒಂದೇ ಸಾಬಾನ್ ತೊಗೊಂಡಿದ್ದೆವು.
ಹಾಂ
ಆ ಸಾಬಾನ್ ಸಲ ಜಗಳ ಹತ್ತಪ್ಪ.
ಹಾಂ
ನಾ ಮೊದಲು ತಕೋತೀನಿ, ನೀ ಮೊದಲು ತಕೋತೀನಿ.
ಹಾಂ
ಸಾಬಾನ್ ಮಾರಿ ಮ್ಯಾಗ ಹೋದ್ ಬಂದ್ಬಿಟ್ಟು ಅಂದಿನ ಅವ್ನ ಜೋಡಿ ಮಾತಾಡಲ್ಲ ನಾ.
ಆಯ್ತಾಳ.
ಮುದಕ್ ಹೇಳ್ಯಾನ, ಮಾಡಂದ್ರ ಮಾಡ್ತೀನಿ, ಮಾಡ ಬ್ಯಾಡ ಅಂದ್ರೆ ಚೆಂಬು ಹೋಗೋದ್ ಮನಿಗೆ ಮತ್ತ.
ಹಾಂ ತೋರ್ ಓಲೆ ಸಂಡ ಸತ್ಯ ಹೇಳ್ತಿ, ಹಂಗೆ ಹೋಗ್ಲಿಕತ್ತಿದಿ.
ಏ ನೀನ್ ಅವ್ನ್ ಸಂಡ ಸತ್ತಿಲ್ಲ
ಹಾಂ ಮತ್ತೆ ಹಿನಾಗ ಅಂದ್ಯಲ್ಲ.
ನಡಿಯ ಇಲ್ಲಿ ನೋಡಿಲಿ, ನಿನ್ನ ಅವನು ಪಂಪ್ ತಂದಿನಿ ಅಂತೇಳಿ ನೀ ಅಲ್ಲಿ ಎಲ್ಲೇರಿ ಅಗದಿ ಪೋಸ್ ಕೊಟ್ಟಿ, ನಿನ್ನ ಅವನು ಹೊಡೆದ ಪಂಪೆ ಹೊಡಿತೀನಿ ನಿಂದು.
ಹಾಂ ಏ ಪೋಸ್ ಏನಿಲ್ಲ ಅಂದ ನಂದು ಅಗದಾನ ಮಾಡ್ತೀನ.
ಪಂಪ್ ಯಾಕ? ಮತ್ ಪಂಪ್ ಬೇಕೇ ಅಲ್ಲ, ಚಂಬರ್ ಹೊಡ್ಯಾಕ ಬರಲ್ಲಪ್ಪ.
ಏ ನೋಡ್ಲೆ, ಹಿಂಗ ಒಂದ್ ಬಕೆಟ್ ತೊಳದ ಹಿಂಗ ಎಬ್ಸೋದ, ಹಿಂಗ ಮಾಡಿ ಹೊಡೆದ್ ಬಿಡೋದು, ಇಟ್ಟೇ ಕೆಲಸ.
ಅವಾಗ ಗಾಡಿ ಹೊಡಿತಾರಲ್ಲ ಸುಣ್ಣ, ಹಂಗ ಹೊಡ್ಯಾವ ನೀ?
ಹಾ.
ಆಯ್ತಾಯ್ತು ಹೊಡಿ. ಮತ್ತ ಮಾಲಕ್ ಹೇಳ್ಯಾನಂದ್ರ ಮತ್ತ ಮಾಡ.
ಮುದ್ಕೊಂಡ್ ಜೋಡಿ ದೋಸ್ತಿ ಬಾಳ ನಂದು.
ಹಾ.
ಏ ಮುದಕ ನಾ ಹೇಳ್ದಂಗ ಕೇಳ್ತಾನ.
ಹಾ, ಅವ ಹೇಳ ಅಂತ ಬಂದಿಲ್ಲ.
ಹಾ.
ಅವ್ನು ಹೇಳ್ತಾಳ ನನಗೆ ಯಾವಾಗಾರ ತುಡ್ಗಿಲೆ.
ಏನತ್ತ?
ಕೆಲ್ಸಕ್ಕೆ ಬಾನಿ ಅಂತ ಹೇಳಿ.
ಹಾ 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 ಹಾ.
ಅದಕ್ಕೆ ಬರ್ಲಾತಿನ.
ಅದೇ ನಾನು ಈ ಮಗ ದುಡಿಯೋ ಮಗ ಅಲ್ಲ, ಹಿಂಗ ಹೆಂಗ್ ದುಡ್ಲತ್ತ ಹೇಳಿ ಸಂಶಯನೇ ಬಂದಿತ್ತು ನನಗ.
ಮಾಡ್ಬೇಕಲ್ಲಪ್ಪ, ವಾರದಾಗ 4 ದಿನ ರೀ ಮಾಡ್ಬೇಕು.
ಮಾಡಪ್ಪ ಮಾಡು.
ಹಾ ಹಾ.
ನೋಡಪ್ಪ, ನಾ ಅಂತೂ ಚೆಂಬು ತಂದಿನಿ. ಹೊಡಿ ಅಂದ್ರೆ ಹೊಡಿತೀನಿ, ಬೇಡ ಸೀದಾ ಮನಿಗೆ.
ಅಲ್ಲಿ ಮುತ್ತೆ ಕೇಳಪ್ಪ, ನನಗಂತ್ರ ಮುತ್ಯಾನ ಮಾಲಕ ಅವ ಹುಡುಗ ಹೇಳ್ಯಾನ. ಬಂದಿನ.
ಆಯ್ತಾಯ್ತು ನಡಿ.
ಏ ಏನ ಯಾರು ಕಾಣತ್ತಿಲ್ಲ, ಯಾರಿಗ ಯಾರಿಗ ಏನೇನ್ ಹೇಳಿರಿ?
ನಾ ದುಂಡೆ ಹೇಳೇನೆ.
ಹಾ.
ಮಾಮಾರ್ ಅದಾರ್ಲ, ಮಲ್ಯ ಹೇಳ್ಯಾನತ್ತ.
ಹಾ. ಮಲ್ಯಾಗ ಹೇಳ್ಯಾರ ತಾಪಾರ?
ಹಾ.
ಅವನಿಗೆ ಕೇಳಾಕ್ ಹೋಗ್ಯಾನವ, ಅವನೊಂದು ಸಿಕ್ಕಂಗ್ ಜಗಳ ಆಗ್ಯದ ಮಾನಿ.
ನಿಮ್ದ್ಯಾಕ್ ಜಗಳ ಆಗೈತಿ?
ಏ ಹೊಡಿತಿದ್ದೀನಿ ಅವನು.
ಯಾಕ?
ಪಂಪ್ ಇಲ್ಲ ಒಂದ್ ಈ ಕಡೆ ಈ ಕಡೆ ಪಂಪ್ ಬಾದ ಆಗ್ಯದ ಒಂದ್.
ಅಂಬ ಬಾದ ಆಗೈತಿ, ಮತ್ ಎಣ್ಣೆ ಹೆಂಗ್ ಹೊಡಿತಾನ ಅವ?
ಹಾ ಮತ್ತ ಆ ಚರ್ಗಿ ತತ್ತಾನ, ಚರ್ಗಿ ಮಾನಿ ಚರ್ಗಿ ತಂದೆ ಹೊಡ್ಸೊಂಡ್ ಹೋಗ್ಯಾನ ಅಲ್ಲಿದ.
ಚರ್ಗಿ ತರ್ತಾನ?
ಹಾ ಮತ್ತ
ಹೋಲ ಬಿಡು, ನೀರರ ಹಾಕ್ಸೋಣ ಚರ್ಗಿಲಿ ಅವ್ನ್ ಕೈಲೆ.
ಆಯ್ತ, ಅವ್ನ್ ನೀರ್ ಹಾಕ್ಲಾಕ ಲಾಯಕ್ ಅದಾನ. ಏನ್ ಹೋಗಿ ಯಾರಿಗ ಯಾರಿಗ ಹೇಳೋದು ಹೊಟ್ಟೆ ಗೊತ್ತಾಗಲ್ಲ ನೋಡ್ ನಿಮಗ.
ಬಾ ಬಾ ಇರ್ಲಾಕ್.
ಏ ಒಂದ್ ಕೆಲಸ ಮಾಡ, ಅವ್ರು ಬರೋದು ಲೇಟ್ ಆಗಂಗ್ ಕಾಣ್ತದ ಏನ.
ಏನ? ಹಾ.
ನೀ ಅನ್ಕತ ಮನಿಗ್ ನಡಿ, ಅವ್ರು ಬಂದ್ರ ಅಂದ್ರ ನಿನಗ ಹೇಳ್ತೀನಿ ಬರಾಕ ಹೋಗ.
ನಮ್ಮ ಮನಿಗ್ ಹೋಗ್ಲಿ?
ಹಾ ಅನ್ಕತ ಮನಿಗ್ ಹೋಗ್ನಿ.
ಮತ್ ಯಾಕ ಕರ್ಕೊಂಡ್ ಬರ್ತೀಯ ನನಗ ಹೇಳಣ?
ಇಲ್ಲ ಹೋಗ್ ಹೋಗ.
ಏನೇನ?
ಈ ಕೆರೆ ಹೋದಳು ಆಕಿಗ್ರೆ ಕಸ ಕೇಳಿನಿ, ಕಸ ತೆಗ್ಯಾಕ ಏನ್ ಬಂದಾಳ ಏನು, ಇವ್ರ ಎಣ್ಣೆ ಹೊಡ್ಯಾಕ್ರೆ ಬರ್ತಾರ. ಸುಮ್ಮಕಿನ್ ತಗೊಂಡ ಕಡೆ ದಂಡಿಗಿರಿ ಹೋಲೇನ.
ನಾ ಔಷಧ ತೊಗೊಂಬರ್ತೀನಿ ಮನಿಗೆ ಹೋಗಿ.
ಹಾ.
ನೀ ಈ ಕಡೆ ತೊಗರಿ ಹೊಲ್ದಾಗ ನಡಿ.
ಹಾ, ಅಲ್ಲೇ ಒಂದ್ ಎರಡು ಪದ ಹತ್ತೀನಿ ನೋಡ್ ಕೊತ್ತು.
ಪದ ಅದಾವ ನೀ?
ಹಾ ಮತ್ ನೀ ಬರ್ದ ನನ್ ಕೆಲಸ ಏನದ?
ಹಾ ನಡಿ ನಡಿ. ಔಷಧ ತೊಗೊಂಬರ್ತೀನಿ, ಕುಂದ್ರ ನಡಿ. ಸೌಕರ್ತಾರ ಸೌಕರ್ತಾರ ಬರೀ ಫುಲ್ ಚಾರ್ಜ್ ಮಾಡ್ಕೊಂಡ್ ಬಂದಿನತ್ತ.
ಯಾರ? ಆ ದುಂಡೇನ?
ಹ್ಞೂ ರೀ.
ಮತ್ತ ಮಲ್ಯ ಹೇಳನತ್ಲ ಮಾಮ, ಅವ ಎಲ್ಲಿದಾನ?
ಅವನು ಬಂದನ್ರಿ, ಅದು ಔಷಧ ಕೊಡ್ರಿ ಜರ.
ಮತ್ತ ನಿನ್ನೆ ಯಾಕೆ ಬಂದಿಲ್ಲ ದುಂಡೆ?
ನಿನ್ನೆ ಅವ ಕನ್ನಡ ಮುಲ್ಲ ಸರ್ ಅಂತ ಹೊಡ್ಯಾಕ್ ಹೋಗಿದ್ದೇವ್ರಿ. ಆ ನಿನ್ನೆ ಸುದ್ದಿ ಹೋಗ್ಲಕ್ ನಡ್ರಿ, ಫುಲ್ ಚಾರ್ಜ್ ಮಾಡ್ಕೊಂಡ್ ಬಂದಿನಿ ಪಟ್ನೆ ನಡ್ರಿ.
ಏ ನಾ ಯಾಕೋ ದುಂಡೆ?
ಕೈ ಕೈ ಮಾಡತ್ತೀರಿ ನಡ್ರಿ.
ನಾ ನಿಮ್ ಕೈ ಕೈ ಮಾಡ್ಲ್ಯಾ ಬಂದಲ್ಲಿ?
ಫುಲ್ ಚಾರ್ಜ್ ಅದ್ರಿ.
ಚಾರ್ಜ್ ಇರ್ಲಿ ಬಿಡು, ನಾ ಏನ್ ಮಾಡ್ಲಿ ಅಲ್ಲಿ ಹೊಲ್ದಾಗ ಬಂದ?
ಹಾಂ ರೀ. ಸುಮ್ ನೋಡ್ದಂಗ ನಾಕದ್ರಿ, ಕೈ ಕೈ ಮಾಡತ್ತೀರಿ.
ಏ ನಿನ್ ತಲಿಗಿಲಿ ಸುದ್ದ ಐತಿಲ್ಲ, ಗಪ್ಪ ತಗೊಂಬರ್ತೀನಿ, ನೀನೇ ಹೋಗಾಕತ್ತೈತ ನಡಿ.
ಅಲ್ರಿ, ಹಾ ಇಡ್ರಿ. ಅಲ್ರಿ ಸಾವ್ಕಾರ್ತಾರ, ಬೆಳಗನ ಫುಲ್ ಚಾರ್ಜ್ ಮಾಡ್ಕೊಂಡ್ ಬಂದೀನ್ರಿ. ಮತ್ ನೀವು ಬರ್ಲ ಅಂದ್ರೆ ಹೆಂಗ್ ಹೊಡಿದ್ರಿ?
ಹಂಗಾದ್ರ ನನ್ನ ಕಾಲ ಫುಲ್ ಚಾರ್ಜ್ ಮಾಡ್ಕೊಂಡ್ ಬಂದಿ ನಾ ಹೊಲ್ದಾಗ ಬಂದ್ ಕೆಲ್ಸ ಮಾಡ್ತೀನ ತಂದ.
ಇಲ್ಲ, ವಾತಾವರಣ ಕೋಲ್ಡ್ ಐತ್ರಿ, ಜಲ್ದಿ ಐತ್ರ, ಅದ್ರ ಸಂಬಂಧ ಮಾಡ್ಕೊಂಡ್ ಬಂದೀನ್ರಿ.
ಹೋಗ್ ಹೋಗ್ ಶಾಣೆ ಅದಿ.
ನೀವು ಬರಂಗಿಲ್ರಿ?
ನಾ ಬರಲ್ ಹೋಗ.
ಆಯ್ತು ಆಯ್ತು ತಗೋರಿ, ಹೋಗಿ ಬರ್ತೀನಿ.
ಆಳಿನ ಜೋಡಿ ನಾ ಬಂದ್ ಮಾಡ್ಲೇನ?
ಇಲ್ಲ, ಮತ್ ನೋಡ್ಲಕ್ ಬರ್ತೀನಿ ಅಂದಾರ್ರಿ.
ಬ್ಯಾಡ ಹೋಗ, ಮಾಡ್ ಹೋಗ್ ನೀ.
ಹಾಂ ರೀ, ಆಯ್ತು ಹೇಳ್ರಿ.
ಅಲ್ಲ ಎಷ್ಟ್ ಜಾಬ್ ಅದಿದ ನೋಡಿ ಮಗ, ನನಗ್ ಬಾತಲ್ ಕೆಲ್ಸ ಮಾಡಾಕ. ಅಲ್ಲ ನಾನು ಹೋಗೇಬೇಕು ಇವ್ನ್ ಹಿಂದಿಂದ. ಮ್ಯಾಗೆ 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 ಅಟ್ಟೆ ಹೊಡ್ದನಂದ್ರ ತಳ ಹುಳ ಅದನ ಅಂದ್ರ ಅಂತರ್ನಾಗ ಎಲ್ಲಾ ಕಡೆ ಮಳಿ ಬರ್ಲಾತೈತಿ, ಹುಳುಗಳು ಬಾಳ ಆಗ್ಬಿಟ್ಟಾವ ಮಳಗಾಲ ದಿನಕ್ಕ. ನಾನೇ ಹೋಗೇಬೇಕು ಹಿಂದ್ ಬೆನ್ ಹತ್ತಿ ಹಿಂದಿಂದ.
ಏನೋ ಮಲೆ, ಎಲ್ಲಿ ಹೊಂಟಿದಿ?
ಸುಮ್ ಕುಂದ್ರಿ, ಎಣ್ಣೆ ಹೊಡ್ಲಿಕ್ಕೆ ಹೊಂಟಿ ನಿಮ್ಮ ಹೊಲಕ್ಕೆ.
ಆಯ್ತು ಮಗನ, ಬಾ ಮಗನ, ಪಗಾರಕ ಪಗಾರ ಒಯ್ಯಕತಿ.
ಸೊಕ್ಕ ಬರ್ತದ ಸೊಕ್ಕ ಹೆಂಗ ಹೆಂಗ ಬರ್ತದ, ಸೊಕ್ಕ ಬರ್ತದ ಸೊಕ್ಕ ಹೆಂಗ ಹೆಂಗ ಬರ್ತದ.
ಏನ ಹಿಂಗ ಹಾಡ್ಕೊತ ಹೊಂಟಲ್ಲ ಮಗ, ಎಟ್ರ ಸೊಕ್ಕಿನ ಹೋದ ನೀವ. ಅಲ್ಲ ಮಾಲಕ್ ಅದಿನ ಅನ್ನೋದು ಗೊತ್ತೈತಿಲ್ಲ ಅವ್ನಿಗೆ, ಮಾತಾಡ್ಸಿ ಹೋಗೋದ್ರಿ. ಅವ ನಮ್ಮ ಅಪ್ಪ ಮಾಡ್ಯಾನವ, ಅವ ಮಾಡ್ಲಿಕ್ಕಂದ್ರ ಬರ್ತಿದ್ಲ ಅವ ಮಗ. ಇವನು ಎರಡು ಒದಿ ಬೇಕೇ ಆತಿದ್, ನೀನ್ ಸುಮ್ಮಿನ ಔಷಧಿಯಿಂದ ಹೊಡೆದ ಸುಮ್ ಬಿಟ್ಟಿನಿ ಇವನಿಗೆ.
ಮಗ 10 ರೂಪಾಯಿ ಸಂತೂರ್ ಸಾಬಾನ್ ಸಲ ಜಗಳ ತೆಗಿತಾನ ನನ್ನ ಜೋಡಿ. ಮಗನ ನಾನು ಜೋಡಿ <laughs> ನಿನ್ನ ಸಾಬಾನು ಬುರುಗ್ ಬೆಳಗ್ಗೆ ಹೊಡಿತಿದ್ನಿ, ಸುಮ್ ಬಿಟ್ಟಿನಿ. ಮಾನ್ಯ ಎಣ್ಣೆ ಹೊಡ್ಲಕ್ ಬಂದಿನಿ ಮಾ ಮಗನ ತಿಂಡಿತ್ತಂದ್ರ ಒಳಗ ಹಾಕಿ ತುಳಿದು ಬಿಡ್ತೀನಿ. ಅವ್ರ ಅಪ್ಪ ಹೇಳ ಅಂತೇಳಿ ಬಂದಿನ, ಈ ಮಗ ಹೇಳಿದ್ರೆ ನಾ ಎಲ್ಲಿ ಬರ್ತಿದ್ನಿ.
ಏನ್ ಹೊಟಾಸತ ನೀ ಮಗ ಅಲ್ಲಿ ಒಳಗ್ ಹೋಗಿ ಗೊತ್ತಾಲಾರ ಒಂದ್ ನಾಲ್ಕು ಒದಿ ಆತಾಳ ಏನಕ್ಕೆ? ಸುಮ್ಮನೆ ವಯಸ್ಸಿನಾಗ ದೊಡ್ಡ ಹೋದನಂತ ಬಿಟ್ಟಿನಿ, ಸುಮ್ಮನೆ ನಮ್ಮ ಅಪ್ಪ ಹೇಳ್ಯಾನ ನನ್ನ. ಈ ಮಗನಿಗೆ ಬರಬೇಡ ಅಂದ್ರು ಎಟ್ ನಾಚಿಕೆಟ್ ಹೋದ ನೀವ. ನೋನ್ ಹಾಕ್ಯಾಬೇಕು ಇಂಥ ದಟ್ಟ ತೊಗರ್ಯಾಗ ಒಂದ್ ಎಲ್ಲಿ ಯಾವಲ್ಲಿ ಹೋಗ್ಯಾಳೋ ಯಾರಕ್ಕನು. ಈ ಮಗ ಹೋದಂದ್ರ ತೀರಾ ಬೆಂಕಿನ ಹಚ್ಚಿ ಬಿಡ್ತಾನ. ಅದ್ರಾಗ ಮಗ ಮನೆ ಸೀರೆ ಬಿಟ್ಟಿದ್ದಕ್ಕೆ ಸಿಕ್ಕಂಗೆ ಜಗಳ ತಗದಾನ. ಈಗ ಹೋಗಿ ಆಕಿ ಏನ್ರಿ ಇವ್ನ ಕೈಯಾಗ ಸಿಕ್ಕಂದ್ರ ಮಾತಿಡಿ ಬೆಂಕಿ ಹಚ್ತಾನ ಈ ಮಗ. ಏನ್ ಸುದ್ದಿದ್ದವ್ರು ನಮ್ಮನಿ.
ಸಾವ್ಕಾರ, ಆ ನೀರ್ ಎಲ್ಲಿ ತುಂಬಿಟ್ಟಾರ್ರಿ?
ಯಾರು ದುಂಡೆ ಪಂಪ್
ಪಂಪ ತಂದಿನ್ರಿ.
ತಂದಿ ಫುಲ್ ಚಾರ್ಜ್ ಮಾಡಿಲ್ಲ?
ಏ ಫುಲ್ ರೀ.
ಅಲ್ಲೆಲ್ಲ ಒಳಗ್ ತುಂಬಿಟ್ಟಿರ್ಬೇಕು ನೋಡ್, ಹೋಗ್ ಒಳಗ್ ಹೋಗ.
ಹೊಳ್ರೆ?
ಹಾ ಹೋಗ್ ಹೋಗ.
ಆಯ್ತು.
ಈ ಮಗಪ್ಪ ಕೆಲಸ ಮಾಡವಂದ್ರ ಪಂಪ ಗಿಂಪ ನೋಡಿ ಹೆಂಗ್ ತಂದಾನ ಸಜ್ಜ. ಏ ಏನ ಯಾರಿಗ್ ನೋಡ್ಕೋತ ಹಿಂಗ್ ಬರಾತಿ, ಏನಾಗ್ಯದ?
ಅಲ್ಲ, ಆ ದುಂಡೆ ಒಬ್ನೇ ಬಂದಾನ, ಆ ಮಲ್ಯ ಬಂದಾನ ಇಲ್ಲಿ ನೋಡ್ಲಾತೀನಿ.
ಹೋಗ್ಯಾನ ಮಗ ಒಳಗ್ ಹಾಡ್ಕೋತ, ಏನು ದೊಡ್ಡ ಇದು ಆಗ್ಯಾನ, ಪುಜಲ್ ಆಗ್ಯಾನ ಭಾರಿ ಅವ.
ಯಾಕ?
ಹಾಡ್ಕೋತ ಹೋಗ್ಯಾನ ಇಲ್ಲಿ ಮಾತಾಡ್ಸ್ಲಾರ ನಿತಿನ್ ಅನ್ನೋದು ಕಬರಿಲ್ಲ ಅವನಿಗಿಲ್ಲ, ಮಾತಾಡ್ಸ್ಲಾರ ಒಳಗ್ ಹೋಗ್ಯಾನ.
ಮತ್ ಹೋಲ್ ಬಿಡು, ಜಗಳ ಐತಿ ಹೇಳ್ತಿಯಲ್ಲ ಮತ್ತ.
ಅವ್ ದುಂಡೆ ದುಂಡೆ ನೋಡಮ್ಮ, ಪಂಪ್ ತಂದ್ ಎಷ್ಟ್ ಚಂದ ಇದು ತೊಗೊಂಬಂದಾನ ಎಣ್ಣೆ ಹೊಡ್ಲಾಕ.
ಮತ್ ಅವೇನ್ ತಂದಾನ ಮಲ್ಯ?
ಮಗ ಚರ್ಗಿ ಚರ್ಗಿ ತೊಗೊಂಡ್ ಬಂದಾನ, ಸಂಡಾಸ್ ಒಳಗ್ ಹೋದ್ರ ನಮ್ನಿ ಚರ್ಗಿ.
ಚರಗಿ ತಂದಾನ?
ಹ್ಮ್.
ನೋಡೋ ನಡಿಯೋ, ಕೆಲ್ಸ ಮಾಡ್ಲತ್ತಾರ ಇಲ್ಲಿ ನೋಡೋನ್ ಚಂದಲೆ, ಬರ ಮ್ಯಾಗ್ ಮ್ಯಾಗಿಂದ ಹೊಡೆದ್ ಹೊಂಟಾರ ಎಣ್ಣಿ, ತಳಗ್ ಯಾರ್ ಹೊಡ್ಯಾರ?
ಹೋಗೋಣತೆ ಒಳಗ್ ಹೋಗೋಣತೆ ನಡಿ ಬಾ ಮತ್.
ಹಾ ಬಾ.
ಏ ಒಂದ್ ಕೆಲ್ಸ ಮಾಡೋಣ, ನಾ ಒಳಗ್ ಬರ್ಲ ಸುಮ್ನೆ ಅವ್ನ ಕೂಡ ಮಾತಾಡಂಗಿಲ್ಲ, ಸ್ವಲ್ಪ ಹೋಗಿ ಅಪ್ಪನ ಬಲ್ಲಿ ಹೋಗಿ ಬರ್ತೀನಿ ಏನ.
ಏನ? ಏನ್ ಮಾಡ್ತಿ ಅಪ್ಪನ್ ಮೇಲೆ ಹೋಗಿ?
ಇಲ್ಲ ಒಂದ್ ಸ್ವಲ್ಪ ತಾಕೀತ್ ಮಾಡಿಸ್ತೀನಿ ಅವನಿಗೆ.
ಮಾಮರಿಗೆ ಹಚ್ಚಿ ತಾಕೀತ್ ಮಾಡ್ಸೋನ್ ಬಿಡು.
ಹ್ಮ್ ಮಾಡ್ಸೋ, ನೀ ನಡಿ ಒಳಗ, ನಾ ಹೋಗಿ ಬರ್ತೀನಿ ಅಂತ ಹೇಳತ್ತೀನಿಲ್ಲ.
ಹ್ಮ್.
ಏ ಬಾರ್ಪಾ, ಏನ್ ಮಾಡಿ ಇರ್ಕತ್ತಾನ?
ಹೊಡಿ ಒಲೆ ಬಡ ಬಡ ಹೊಡಿ.
ಹಿಂಗ್ ಹೊಡಿದ?
ನಂದು ಆಯ್ತು ನೋಡಪ್ಪ, ಎಣ್ಣೆ ಆಯ್ತು.
ಹೋಗ್ಬಾ ಬಿಡು ನಿಂದೆ. ನಾವು ತೊಗರೆ ಸುಮ್ಮನೆ ಗುದ್ದಾಡಿ ಸಾಯ್ಲಕತ್ತೀನಿ, ಸುಮ್ ದಂಡಿಗೆ ನಿಂತು ಹೊಡೆದ್ರೆ ನಡೀತಲ್ಲ ಫಲ ಫಲ ಫಲ.
ನನಗಂತೂ ನಿಗಲ್ಲ.
ಹ್ಮ್
ಯಾಕಂತ ಕೇಳಿ ಚಿಕ್ಕಂಗಿ ದಟ್ಟ ತೊಗರಿ ಇದ್ರಾಗ ಎಣ್ಣೆ ಉಳಿಸಿದನು.
ಜರ ಐತಿ ಅದ್ರ ಹಾಕಿದ್ ಡಬ್ಬೆ.
ಏ ಇದಿಟ್ಟು ಹೊಡೆದ್ ಬಿಡೋ ನೀನು, ಎಣ್ಣೆ ಆಗೈತ್ ಹೋಗೋಣ ಮನಿಗೆ. ಒಂದ್ ಎಕರೆ ಮ್ಯಾಲ ಆಗ್ಯದ ಅಂತ ಹೇಳ್ಬೇಕು ನೋಡು.
ಹಾ ಆಯ್ತಾ ಹೋಗೋಣ.
ನಡಿ. ಏನತ್ತಾರ ನೋಡು, ಟೈಮ್ ರೇಟ್ ಆಗ್ಯದ. ಏ ಆಗ್ಯದಲ್ಲ ಟೈಮ್, ಅವ್ರಿಗೆ ಯಾಕೆ ಅನ್ಸಲಕ್ ಹೋತಿ?
ಐದಾಗ್ಯದ. ಹ್ಮ್ ಆಯ್ತಾ.
ಏನು 5-6 ಎಕರೆ ಅದ. ಅವನು ಒಂದ್ ಚಂಬುದಾಗ ಒಂದ್ ಎಕರೆ ಹೊಡೆದಿನ, ಒಂದ್ ಚಂಬುದಾಗ ಒಂದ್ ಎಕರೆ.
ದಟ್ಟದ ಕೈ ಹಿಡಿತಾವ ಜರ.
ಹಾ ನೋಡ ಮೈಯ ಕೈ ಹೆಂಗದು.
ಆಯ್ತಾ.
ಅವನವನ ಇಟ್ಟು ಹೊಲಸ್ ಮಾಡ್ಕೋತಿದ್ಲಪ್ಪ. ನಡಿಯೋ, ಟೈಮ್ ಆಯ್ತು.
ಯಪ್ಪ ಗೌಡ್ತಿನ ಬಂದ್ ನೋಡ್ರಿ ರೈಟ್ ಟೈಮ್ಗೆ. ಸಾವ್ಕಾರ್ತಾರ ಮುಗಿತೀರಿ ನಮ್ಮದು.
ಇಟ್ ಜಲ್ದಿ ಮುಗೀತು, ಇನ್ನ ಹೇಗಾರ ಬಂದಿರಿ ಹೊಲಕ್ಕ?
ಏ ಇಲ್ರಿ, ಎಲ್ಲ ಬಡ ಬಡ ಹೊಡೆದ್ ಬಿಟ್ಟೇವ್ರಿ.
ಟೈಮ್ ನೋಡ್ರಿ 5 ಆಗ್ಯಾವ.
ಇಟ್ ಜಲ್ದಿ ಐದಾಯ್ತು, ಇನ್ನ ಮಧ್ಯಾಹ್ನ ಆಗಿಲ್ಲ.
ನಾವು ಹೊತ್ತ ಅದು ಇದು ನೋಡಲ್ರಿ, ನಮಗ್ ಕೆಲಸ ಮುಗಿಬೇಕು.
ಹಾ, ಹೊಡದ್ರಿ ಒಟ್ಟು?
ಒಟ್ಟು ಯಾವ ಡಬ್ಬಿ ಕಲಾಸ್ ಮಾಡಿಬಿಟ್ಟೇವ್ರಿ ಔಷಧ.
ಯಾ ಡಬ್ಬಿ ಕಲಾಸೆ ಮಾಡಿದ್ರಿ?
ಎಣ್ಣೆ ಸಾಲಿಲ್ರಿ.
ಇನ್ನ ಈಗಾರ ತಂದಾನಲ್ಲೋ ದುಂಡ್ಯಾ ಮಲ್ಯ.
ತೊಗರಿ ಹೆಂಗದ್ರಿ?
ತೊಗರಿ ನೋಡ್ರಿ, ನೀವು ಸುಳ್ಳು ಹೇಳೋದು ಬರ್ರಿ, ಒಳಗ್ ಬರ್ರಿ, ನಿಮ್ಗೆ ಕಾಣಿಸ್ತೀರಿ ನೋಡ್ರಿ.
ಏ ನಾ ಯಾಕ್ ಬರ್ಲಿ ಒಳಗ?
ನೋಡ್ರಿ, ಇಲ್ಲ ತೋರಿಸ್ತೀನಿ ನಿಮ್ಗ. ಹೊಟ್ಟೆ ಒಳಗ್ ಹೋದ್ರ ಹೊರಗ್ ಬರಂಗ ಆಗೋಲಾಗ್ಯದ್ರಿ. ಅದು ಹೋಲಿ ಬಿಡ್ರಿ ಸಾಕೋರ್ತೇವ್ರ.
ಹಾ
ನಟ್ ನೋಡು, ಅಲ್ಲಿ ದಟ್ಟ ತೊಗರಿ ಅದ್ ನೋಡ್ರಿ.
ಹಾ
ಅದ್ರ ಒಂದ್ ಕರಿ ಸೀರಿ, ಒಂದ್ ಲಂಗ ಬಿದ್ದದ್ರಿ ಅಲ್ಲಿ.
ಹಾ, ಯಾರ್ದ್ ಬಿದ್ದೈತಿ ಮತ್ತ?
ಏ ನನ್ಗೇನ್ ಗೊತ್ತ್ರಿಪ್ಪ.
ಆ ಮೊನ್ನೆ ಒಂದ್ ಹೆಂಗ್ ಕೆಲ್ಸಕ್ ಬಂದಿತ್ತ, ಅದು ಬಿಟ್ಟು ಹೋಗೈತೆ ಅಂತ ತರ್ಬೇಕಿಲ್ಲ, ಕೈ ಹಿಡ್ಕೊಂಡ್ ಬಂದಿಯಲ್ಲ.
ಏ ಅವೇನ್ ಹಿಡಿತೀರಿ ಕೈಯಾಗ, ಹಿಂಗ ಕಾಲಿಲಿ ಹಿಂಗ ಒತ್ತ ಒದ್ದನ್ರಿ, ಆ ಕಡೆ ದೂರ ಹೋಗಿ ಬಿದ್ದಿರಿ ಅವು.
ಖಾಲಿಲೆ ಒದ್ಯಾ?
ಹ್ಞೂ ರೀ, ನಾವ್ ಹಂಗ ಹಿಡಿಯಲ್ರಿಪ್ಪ.
ಹಂಗ್ ಮಾಡ್ಬಾರ್ದು ಮಂದಿದು.
ಮಂದಿದಂದ್ರೆ ನಟ್ ನಡ್ಬಾರ್ಕ ಬೆಳ್ಯಾಗ್ರಿ.
ಬೆಳ್ಯಾಗ ಅಲ್ಲೋ ಮಲ್ಯ, ಸೀರೆ ಹೋಗದ ಮತ್ತ ಅಕ್ಕಿ ಹೆಂಗ್ ಹೋದಳ?
ಹ್ಞೂ ರೀ. ಏ ನನಗ್ ಗೊತ್ತಿಲ್ರಿಪ್ಪ, ನಾ ಇವತ್ತು ಬಂದವ್ರಿ.
ಕಸಕ್ ಯಾಕೆ ಸೀರೆ ತಂದಾಳ ಅಕ್ಕಿ?
ಏ ಯಾರ್ ತಂದಾಳ ನೇರಿಕೊಂಡ್ರಿ, ಒಂದ್ ಹೊಲಸಾಗನ ಒಂದ್ ಉಟ್ಕೊಂಡ್ ಹೋಗ್ಬೇಕಂತ ಹೇಳಿ.
ಏನ ಕೆಲ್ಸಕ್ ಬರಾಕ ಯಾರ್ ತರ್ತಾರ ಸೀರೆ?
ಹಾ ಅದು ಕೆಲಸ ಮಾಡಿ ಇಲ್ಲೇ ಬಿಟ್ಟು ಹೋಗ್ಯಾಳ್ರಿ, ಅದು ಮತ್ತೊಂದು ಉಟ್ಕೊಂಡ್ ಹೋಗಿರ್ಬೇಕ್ರಿ.
ಹಾ, ಯಾಕೋ ನಮ್ಮ ಮನ್ಯಾಗೆ ಸೊಸೆ ಬರ್ಲತ್ತಲ್ಲ.
ನಡ್ರಿ ನಡ್ರಿ, ಕೊಡಕತ್ತೀರಿ ನಡ್ರಿ.
ಏನ
ಪಗಾರ್ರಿ.
ಎಣ್ಣಿ ಸೀದಾ ಹೊಡ್ದಿಲ್ಲ, ನಿನ್ ಪಗಾರ ಕೊಡ್ಲಿನ?
ಏ ಏನ್ ಅನ್ಕಂಡಿರಿ ನೀವು?
ನಿನ್ ಕೆಲ್ಸಕ್ ಹೇಳ್ಯಾರ ಯಾರ?
ನಿಮ್ಮ ಮಾವ್ರ ಹೇಳ್ಯಾರ್ರಿ.
ಮತ್ತ ಅವನಿಗೆ ಕೇಳ ಹೋಗ, ನಾನೇನ್ ಕೇಳ್ತಿ?
ಮತ್ತೆ ಇಟ್ಟದ ನನ್ ಜೋಡಿ ಯಾಕೆ ಮಾತಾಡ್ತಿದ್ದೇವ ನೀ?
ಆ ದುಂಡಪ್ಪ ಹೇಳಿನ ಕೆಲ್ಸಕ್ಕ.
ಏ ಪಗಾರಿಸುವರ ಇವ್ರು ಅದಕ್ಕಲ್ಲೇ ಹೋದ ವರ್ಷ ತೊಗರಿ ರೊಕ್ಕ ಎಣ್ಣೆ ಹೊಡೆದು ರೊಕ್ಕ ಬಂದಿಲ್ಲ, ಅದಕ್ಕಲ್ಲಿ ಬರೋದಿಲ್ಲ ಹತ್ತಿದ್ ನೀವು ಹೊಲಕನ.
ಕೊಡ್ತಾರ ಕೊಡ್ತಾರ. ರಂಗತೆ ಇಟ್ಕೊಂಡ್ ಇಟ್ಟಿರಿ ಬಂಗಾರ ಹಾಕೋತಾರ ಅವ್ರು, ಬಡವ್ರ ಬಾಯಾಗ ಮಣ್ಣು ಹಾಕಿ.
ಏ ಮಲ್ಯ, ಅದು ಹೋಲ್ ಬಿಡು, ನಮ್ಮೊಂದ್ ಏನ್ ನಡ್ದೈತಿ ಏನ್ ಮತ್ತಾಕಿನ್ ಜೋಡಿ?
ನನ್ಗೇನ್ ಗೊತ್ತ್ರಿಪ್ಪ,
ಮತ್ ಸೀರೆ ಒಗದ್ ಹೋಗ್ಯಾಳತ್ತ ಡೌಟ್ ಬರತ್ತಲ್ಲ ನನಗಿ.
ಹೋಗಿ ಕೇಳ್ರಲ್ಲ,
ಈಗ ಬಿಡ್ತೇನೇನ ಅವನ?
ಕೇಳ್ರಿ
ಅವ್ನ್ ನೋಡ, ಅವನೀಗ ಮುಂಜಾನೆ ಒಂದ್ ದಮ್ ಆಗೈತಿ, ಈಗ ಒಂದ್ ದಮ್ ಆಗ್ಲಿ ಅವನಿಗೆ, ಮಧ್ಯಾಹ್ನ ಒಂದ್ ದಮ್.
ನಡ್ರಿ, ಕೇಳಕತ್ತ ನಡ್ರಿ, ನಾನು ಮುಂದೆ ಇರ್ತೇನೆ ನೋಡೋಣ.
ನಡಿ ನಡಿ.
ಸಫರ್ತರ ನಾ ಹೋಗ್ತೀನಿ ಸೀರಿ ಪಾರಿ ನಾ ಏನು ನೋಡಿಲ್ಲ, ಅವನೇ ನೋಡೇನ್ರಿ, ನೀವೇ ಬಗೆಹರಿಸ್ಬೇರಿ, ನಾ ಹೋಗ್ತೀನಿ ಅಂತ.
ಆಮೇಲೆ ನಡ್ಬರ್ಕ್ ಬಂದಾನ್ರಿ, ಬರೀ ದಾಂಡಿ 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 ಹೊಡೆದ ಕಡಿಗೆ ಬಂದಾನ್ರಿ ಮಗ.
ನೀ ನೋಡಿಲ್ಲ ಸೀರೆ?
ನಾ
ಎಲ್ರಿಪ್ಪ ಅಂತ ಯಾರೋ ನೋಡವಲ್ರಿ.
ಆದ್ರ ಹೋಗಿ ನೀ ಎಣ್ಣೆ ಹೊಡಿ ಹೋಗ್, ಮತ್ ನಿನ್ ಕೆಲ್ಸ ಮಾಡ್ಕೊನಿ.
ಇಲ್ರಿ, ನಾ ಮನಿ ಮುಂದೆ ಕುಂದಿರ್ತೀನಿ, ಪಗಾರ ಕೊಡತ್ರಿ ಬರ್ರಿ.
ಸಾಕೊಡ್ತಾರ ನಿಮಗ್ ಸೀರೆ ಯಾವಾರ ಗೊತ್ತಿಲ್ರಿ?
ಗೊತ್ತಿಲ್ಲ ಮಲ್ಯ ನನಗ.
ನಾ ಎಷ್ಟ್ ಬಡ್ಕೋತೇನ್ರಿ ನಿಮಗ, ನೀವು ನನಗ್ ಹೊಟ್ಟೆ ಸೇರೋದಿಲ್ರಿ.
ಹಾ ಹಾ
ಪಾಪ ಗೌಡ್ರು ಹೇಳ್ಯಾರ ಅಂತೇಳಿ ಬಂದ್ನ.
ಹೌದು ನೋಡು, ಅದಕ್ಕೆ ನೀನ್ ಬ್ಯಾಡತಾನೇನವ?
ಹಾ ನನಗ್ ಒಟ್ಟು ಗೊತ್ತದ್ರಿ.
ಒಟ್ಟು ಗೊತ್ತೈತಿ, ಮತ್ ಹೇಳಲ್ಲ ನಾನು ಮುಂದೆ.
ಹಾ ರೀ, ಕುಂದಿರಿ ಅಲ್ರಿ ಇಲ್ಲಿ
ಸರಿ ಆತತ.
ಕುಂದಿರಿ, ಅದಕ್ಕೇನ್ ಆಗ್ತದ.
ಹೇಳ.
ನಟ್ ನಡ್ಬರ್ಕ್ರಿ ಸೀರೆ ಹಿಂಗ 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 ಬಿದ್ದದ್ರಿ.
ಬಿದ್ದಿತ್ತು ಹಿಂಗ ಅಟ್ ನಟ್ ನಡ್ಬರ್ಕ್ ಯಾಕೆ ಹೋಯ್ದಾರತಿ ಸೀರೆ ಅವರು?
ಹ್ಞೂ ರೀ, ಯಾರು ಕುಂಡ್ರು ನನಗ ಗೊತ್ತಿಲ್ರಿಪ್ಪ, ನಾ ಬರೀ ನೋಡ್ದೇನ್ರಿ.
ಅದಕ್ಕೇನು ಮಲ್ಯ, 4 ವರ್ಷ ಆಯ್ತ್ ನನಗ ನಕ್ಲೆಸ್ ಮಾಡ್ಕೊಡು ತೊಗರಿ ಮಾರಿ, ನಕ್ಲೆಸ್ ಮಾಡ್ಕೊಡು ತೊಗರಿ ಮಾರಿ ತಲತೀನಿ, ಒಟ್ಟ ಕಿವ್ಯಾಗೆ ಹಾಕೊಳತಿಲ್ಲ ನಂದು.
ಹ್ಞೂ ರೀ, ತೊಗರಿ ರೊಕ್ಕ ರೀ ಮನಿಗೆ ಬರ್ತಾವನ್ರಿ ನಿಮಗ್?
ಏನು ಇಲ್ಲ ನೋಡು.
ಹಾ ಹೋಗ್ಯಾರ ಅವ್ರು.
ಅಚ್ಚಿ ವರ್ಷ
ದಿನ ಒಂದ್ ಸೀರೆ ಕೊಂಡು ಕೊಡ್ತಾನ, ಹೋಗಿರ್ಬೇಕ್ರಿ.
ಅದಕ್ಕೆ ಕಾಲ ಕಲೆ ಬರ್ತಾನೇನ?
ಕೆಟ್ಟ ನಾಲಾಯಕ್ ಅದಾನ್ರಿ ನಿಮ್ ಗಂಡಲ್ಲ, ಕೆಟ್ಟ ನಾಲಾಯಕ್ ಅದಾನವ. ಈಗ ಈ ಕಡೆ ಕಡೆ ನನ್ ಜೋಡಿ ಮಾತ್ ಬಿಟ್ಟಾನ್ರಿ.
ಎದಕ್ ಮಾತಿ ಬಿಟ್ಟಾನವ?
ನಿಮ್ಗ್ ಹೇಳ್ತೀನಿ ಅಂತೇಳಿ ನಿಮ್ಗ ನನ್ನ ಬಗ್ಗೆ ಏನ್ರಿ ಹೇಳಿರ್ಬೇಕಲ್ರಿ.
ಮತ್ ಸಾಬಾನ ತಂದ?
ಸಾಬಾನ್ ಇಲ್ರಿ ಅದು, ಅದು 10 ರೂಪಾಯಿ ಬಿಳಿದು ಇದು ಕರಿದು ಸಾಬಾನ್ ತಂದಿದ್ರಿ ಕೈ ತಕೊಲಕ
ಹ ಕರಿ ಸಾಬಾನ್ ಎಂತ ಅದು ಆಮೇಲೆ?
ಒಂದ್ ಇತ್ರಿ.
ಹಾ
ಆ ಸಾಬಾನ್ ಸಲಗ ಹತ್ ನೋಡ್ರಿ ಜಗಳ.
ಬಾ ಕೇಳೇ ಬಿಡೋನತ್ ಬಾ ಅವ್ನ್.
ಏ ನೋಡ್ರಿ, ಏ ಇಂಥದ್ ಕನ್ಸಲ್ಲ ಹೇಳ್ರಿ, ನನಗ್ ಕರೆಕ್ಟ್ ಅವ್ರ ಬೇಕ್ರಿ.
ಬಾ ಬಾ ನೀ. ಹೌದ್ ಹೌದು, ಮತ್ತ ಬರಾಬರಿ ನೀ ನೋಡಿಲ್ಲ ಕಣ್ಣಾರೆ,
ಹಾ ಏ ತಂದ್ ತೋರ್ಸನ್ ತೋರ್ಸ್ಲೇನ್ರಿ, ನಾವ್ ಅದ್ಕೋತಾರ ನೋಡ್ರಿ, ಮುಟ್ಟಲ್ರಿಪ್ಪ ನಾ.
ಮತ್ ತರ್ಬೇಕಿಲ್ಲ ಒಟ್ಟ.
ಏ ನಮಗ್ ಬರ್ರಿ, ಹೊಟ್ಟೆ ಸಣ್ಣ ಬಿಡ್ಲಕ್ ಹೋಗ್ಬೇಡ್ರಿ ನೀವು.
ಬಾ ಬಾ ಅಲ್ಲೇ ಕೇಳೋಣತ್ ಬಾ ಅವನಿಗೆ. ನಾ
ಅವ್ನು ಈಕೀರ ಸೊಂಟಕ್ ಸೀರಿ ಹಿಂಗ್ ಸುತ್ತಾಳ ಮಗ, ಏನ್ ಮತ್ತ ಈಕಿಗೆ ಏನ್ ಹೇಳಿರ್ಬೇಕಿವ? ಏ ಬಿರ್ಸ ಸುತ್ತಲತ್ತಳಪ್ಪ ಈಕಿ ಸೊಂಟಕ್ ಸೀರಿ. ಏನಾಯ್ತ?
ಏನಾತೈತಿ ಹೊಲ್ದಾಗ?
ಸಕರ್ತಾರ ನಡಿಲ್ರಿ ನಾ
ನೀ ಯಾಕ್ ಹೋಗ್ತಿ? ಇಲ್ಲಿ ಬೇಕಿಲ್ಲ ಪ್ರೂಫ್ ಹೇಳಕ್ ನನಗ.
ರೂಪ್ ಹೇಳಕೇನ್ರಿ, ನಟ್ ನಡ್ಬಾರ್ಕ ಹೊಲ್ದಾಗ ಸೀರೆ ಬಿದ್ದದ ಕರೀದು
ಅವ ಹೇಳಿದ ಮಾತಿಗೆ ನೀ ಕೇಳತಿ, ಗಾಳಿಗೆ ಹಾರಿ ಬಂದಿರ್ಬೇಕು ಬಿಡು, ಸೀರೆ ಬಗ್ಗೆ ಅಟ್ಟೆ ಕೇಳತಿ.
ಗಾಳಿ ಹೆಂಗ್ ಹೊಲ್ದಾಗ ಹಾಲ್ ಬರ್ತೈತಿ ಸೀರೆ?
ನಟ್ ನಡ್ಬೇಕ್ರಿ. ತೊಗರಿ ತೊಗರಿ ಬಡ್ಡಿಗೆ ಬೀಳ್ತದ್ರಿ, ಹಾರಿ ಬಂದ್ರ ಮ್ಯಾಗ ಬೀಳ್ಬೇಕು.
ಹಾ ಹೇಳ.
ಎಟ್ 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 ಹೇಳತ್ತಾನ? ಏ ಪಗಾರ ಕೆಲ್ಸಕ್ ಬಂದ ಏನೇನು ಸೀರೆ ನೋಡಕ್ ಬಂದೀವಿ?
ನನಗ್ ಹತ್ತದವ್ರು ದೊಡ್ಡ ಮಾಲಕರ್ರಿ, ಕೈಯ ಪೈಯ ಮತ್ತ ಸೊಳ್ಳೆ ಅನಸ್ತೇನ್ರಿ ನಿಮ್ಗೆ ಹೇಳ್ತೀನಿ.
ಹಾ ಹಾ ಮಲ್ಯ, ಸೀರೆ ಒಂದೈತಿ ಏನ್ ಲಂಗಾನು ಇತ್ತು?
ಎಷ್ಟತನ ಹೊಯ್ಕೊಳತೇನ್ರಿ, ಕರಿ ಸೀರಿ ಹಳದಿ ಲಂಗ ಅಂತೇಳಿ.
ಲಂಗಾನು ಇತ್ತು.
ಹಾ ರೀ,
ಏನಿದು ಲಂಗ ಸೀರೆ ಹೆಂಗ್ ಬಂತ್ ಹೊಲ್ದಾಗ?
ಏ ಗಾಳಿಗೆ ಬಂದ್ ಬಿದ್ದಿರ್ಬೇಕು ಬಿಡು, ಎಲ್ಲಿವ್ರಿ?
ಏನೋ ಮಲ್ಯ, ಗಾಳಿ ಬಂದ್ ಬಿದ್ದವತ್ ಹೇಳತಲ್ಲ.
ಏ ನೀವು ಏನ್ ಹುಚ್ಚದಿರಿ? ಗಾಳಿಗೆ ಹಾರಿ ಬಂದ್ ಬಿದ್ರ ಸೀರಿ ಒಂದೇ ಏರಿ ಬೀಳ್ಬೇಕು, ಲಂಗ ಒಂದೇ ಏರಿ ಬೀಳ್ಬೇಕು, ಎರಡು ಕೂಡಿ ಮ್ಯಾಗರಿ ಬೀಳ್ಬೇಕು.
ಹಾ ಹಾ ಹಾ
ಎರಡೂನು ಬಂದ್ ಬೀಳ್ ಮ್ಯಾಗ ಬೀಳ್. ಬಡ್ಡ್ಯಾಗ ಹೆಂಗ್ ಬೀಳ್ತಾವ್ರಿ ಬಡ್ಡ್ಯಾಗ?
ಬರಾಬರಿ ನಿಂದು ಬಡ್ಡೆ ಹೆಂಗ್ ಬೀಳ್ತಾವ ಅಡ್ಡು ಕೂಡಿ?
ಹಾ
ಏನು ಹೊಸ ಸೀರೆ ಕೊಡ್ಸೀನಿ, ಹಳಿ ಸೀರೆ ಹೋಗಿ ಕಿಸಿನ್ ತೊಗರ್ಯಾಗ ಕಳ್ದು ಓಡಿ ಹೋಗ್ಯಾಳಂದ್ರ, ಅದ್ರಾಗ ಗಗ್ರನು ಕಳ್ದು ಓಡಿ ಹೋಗ್ಯಾಳಂದ್ರ ಈಕಿಗೆ ಏನ್ ಅರುಣ್ ಐತಿಲ್ಲ?
ಏನ್ ಮಾತಾಡ್ಲತ್ತಿ?
ಏ ಏನಿಲ್ಲ, ಯಾರಾದ್ರೂ ಬಿದ್ದಿರ್ಬೇಕು ನೋಡ.
ಹಾ, ಯಾರ್ದ ಯಾಕ್ ಬೀಳ್ತೈತಿ? ಅಡ್ಡು ಕೂಡಿ ಹೆಂಗ್ ಬೀಳ್ತೈತಿ?
ನೀಗಿನ ಹೋಗಿ ಬಂದಿನ ಒಳಗ.
ನಾ ಯಾಕೆ ಹೋಲ್, ನನ್ ತಲಿ ಕೆಟ್ಟೈತೇನ?
ಆ ಜಗಳ ಹಚ್ಚೋರ್ ಹಚ್ತಾರ, ಅವ್ರ ಸೀರೆ ಅವ್ರಿಗೆ ಕಬರ್ ಇರಂಗಿಲ್ಲ. ಮಂದಿದ ಮಾತ್ ಯಾಕೆ ಕೇಳ್ತೀನಿ?
ಏನ್ ನಮ್ ಹೊಲ್ದಾಗ ಬಿದ್ದೈತಿ ಅದು ಶೀರಿ ಬಂದ್?
ನಮ್ಮ ಹೊಲ್ದಂದೆ ಎದಕ್ ಕರ್ಸಿದೀವಿ?
ಹಾ
ಅದ್ ಕೆಲಸ ಮಾಡ್ಬೇಕು, ಬರೀ ತೊಗರಿಗೆ ಎಣ್ಣೆ ಹೊಡಿಯೋದು ಅಟ್ಟೆ ಮಾಡ್ಬೇಕು, ಮಂದಿದಂಗ ಮಾಡ್ಬಾರ್ದೇನು.
ಹಂಗ ಹಂಗ
ಓ ನಾ ಈಗ ಎಣ್ಣೆ ಹೊಡ್ದೇನಿ, ಕುಡ್ ನಡ್ರಿ.
ಹಾ, ಏನು ಪಗಾರ?
ಪಗಾರ್ರಿ
ನಮ್ಮ ಮಾಮನ ಕೇಳ ಹೋಗ್ನಿ.
ಏನ್ರಿ ಎಲ್ಲ ನಿಮ್ಗೆ ಹೆಲ್ಪ್ ಮಾಡ್ಲತ್ತೀನಿ, ಮತ್ ನನಗೆ ಹೊಳ್ಳಿ ಬೀಳ್ತಿರಲ್ಲ ನೀವು.
ನನ್ ಸಂಸಾರ ಹದಗೆಟ್ಟೈತಿ ಇಲ್ಲಿ, ನಿನ್ ಪಗಾರ ಹತ್ತೈತಿ ಚಿಂತೆ.
ಆಯ್ತು ಹೇಳ್ರಿ, ನಿಮ್ಮ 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 ನಿಮ್ಮದಾದ ನಿಮ್ಮದು.
ಯಾಕ?
ಅವ್ ಮುದುಕನು ಮುಂಜಾನೆ ಅಡ್ಡ ತಿಡ್ಡನೆ ಮಾತಾಡೋಣ ನಿಮ್ಮ ಮಾವ್ರಿ.
ಯಾ ಮುದುಕ? ಮಾಮರ ತಾನಲ್ಲ ಮುದುಕ ಅಂತ ಹೇಳತ್ತೇನ?
ಮತ್ತೇನ್ರಿ ಒಯ್ಯಾಕೈತಿ ಪಗಾರ ಅಂದಾನ, ನೀವೇನ್ ಮಾತಾಡ್ಕೊಂಡ್ ಕೆಲಸ ಕೇಳಿರಿ ನನಗ?
ಹಾ, ಹೋಗ್ ಹೋಗ, ಅದನ್ ಚಂಬು ತಂದ್ ಯಾರ ಎಣ್ಣೆ ಹೊಡ್ಲಾ ಬರ್ತಾರೇನ?
ಏ ಎಲ್ಲಾ ಹೊಡ್ದೇನಿ, ಹಿಂಗ್ ಮಾಡಿ ಮಾಡಿ ಎಲ್ಲಾ ಹೊಡ್ದೇನ್ರಿ ನೋಡ್ರಿ.
ಹಾ, ಹೋಗ್ ಹೋಗ್ ಶಾಣೆದಿ.
ವಾ ಸುಳ್ಳು ಹೇಳಿದ್ರ
ಏ ವಾ, ಹೋಗ ನಮ್ಮ ಮಾಮನ್ ಬಲ್ಲಿ ಇಸ್ಕೊ ಹೋಗ. ಸೀರೆ ಚಿಂತೆ ನನಗ್ ಹತ್ತೈತಿ ಇಲ್ಲಿ.
ಮತ್ ಹೇಳ ಏನ್ರಿ ಮಾಡ್ಕೋರಿ ನೀವು, ನನ್ನ ಪಗಾರ ಬೇಕು ನೋಡ್ರಿ.
ಎಂತವ್ನು ಹೇಳಿ ಹೋಗಿ ಹೋಗಿ
ಸಂಜೆಕ್ ಬರ್ತೀನಿ ನೋಡ್ರಿ ನಾ,
ಹೋಗ,
ಬಾಯ ಮೇಲೆ ಕೊಡ್ತೀನಿ ನೋಡಿ ನಿನಗೆ ಒಂದಿನ.
ಸಂಜೆಕ್ ಬರ್ತೀನಿ ನೋಡ್ರಿ, ಪಗಾರ ಬೇಕ್ರಿ ನನಗ.
ಎದಕ್ ಬರ್ತಿ ಸಂಜಿಕ? ಹೋಗ ಮಾಮ ಕೇಳ ಹೋಗ.
ಮತ್ ನೋಡ್ರಿ, ಮತ್ ಹೇಳ್ತೀನಿ.
ಚಪ್ಪಲಿ ಗಿಪ್ಪಲಿ ಹೊಡಿಲೇನೋ ಒಂದೆರಡ ಓಡಿ ಹೋಗಿ.
ಏ ಅವನಿಗ್ ಬಿಡು, ಸೀರೆ ಯಾರ್ದೈತಿ ಹೇಳೋದು?
ಹಾ ಏಯ್ ಸೀರೆ ಹಚ್ಚದಲ್ಲ ನಿನಗೊಳೆ ಜಗಳ ಹಚ್ಚಿಟ್ಟು ಹೋತಾರ, ಯಾವ್ದ ಅವ್ರದ್ಯಾಕ ಮಾತು ಕೇಳ್ತಿ ನಡಿ.
ಹಾ, ಎದಕ್ಕ? ಏ ನನಗೇನು ಗೊತ್ತಿಲ್ಲ, ಸೀರೆ ಬೇಕಂದ್ರೆ ಬೇಕ.
ಹಾ
ಆ ಮನೆ ತೊಗರಿ ತಂದ್ ಹೋಗಿದ್ಲೆ, ಎಲ್ಲದ ರೊಕ್ಕ ಅದು?
ಏ ಅಲ್ಲಿ ಅಪ್ಪನ ಕಾಯಿ ಕೊಟ್ಟಿನ ರೊಕ್ಕ ಎಲ್ಲ ಅವು
ಮಾಮರಿ ಕೇಳನ ಇಲ್ಲ ಅಂದ.
ಕೊಟ್ಟಿನಿ ಅಪ್ಪನ ಕಾಯಿ ರೊಕ್ಕ ಎಲ್ಲ.
ನೀ ಯಾವಾಗ ನಮ್ ಹೊಲ್ದಾಗ ಬಂದ್ ಸೀರೆ ಬಿದ್ದೈತೆ ಅಂದ್ರ ನಿನ್ ಮನ್ಯಾಗ ಒಂದ್ ಗಳಿಗೆ ಇರೋದಿಲ್ಲ.
ಹಾ
ನಾನು ನಮ್ಮ ಓನ್ ಮನಿಗ್ ಹೊಂಟನಿ. ಬಾ ನೀ ಅಲ್ಲಿ ಕುಡಿಸ್ತೀನಿ ನಾಯ ಬರಬ್ಬರಿ ಸೀರೆ ಕಾಲಾಗ. ಯಾವ ಬುಬಣಿದೈತಿ ಹೇಳ್ಬೇಕ್ ನೀ ಅದು ಸೀರೆ. ನಾ ಯಾಕೆ ಹಾಕ್ತೀನಿ ನಾಲ್ಕು ಮಂದಿಗೆ?
ಏ ಹೋಲ್ ಬಿಡ, ಮಂದಿ ಸೀರೆ ಐತದು, ಯಾಕೆ ವಿಚಾರ ಮಾಡತ್ತಿ?
ಮಂದಿ ಸೀರೆ ನಮ್ ಹೊಲ್ದಾಗ ಯಾಕೆ ಬೀಳ್ತೈತ್ ಬಂದ್? ಅದಕ್ಕೆ ನಡ್ಸೇನ ಗತ್ತಲೆ ಸಣ್ಣಲೆ. ಬಾ ನೀ ಕರಿಲಾಕ ನಮ್ಮ ಓನ್ ಮನೆಗೆ.
ಏ ಬಾರ ಸೀರೆ ನೋಡವ ಇದು ಈಕಿನೂ ಏನು ಅವನ ಮಾತು ಕೇಳಿ ಅವ ಬಂದ್ರೆ ಜಗಳ ಹಚ್ಚಿ ಹೋದ.
ಏ ಹೋಗ.
ಈಕಿ ಸೀರೆ ಹೆಂಗ ಏನ್ ಕಳ್ದು ಹೋದಳು ಇಲ್ಲಿ, ನಾನೇ ಹೋಗಿಲ್ಲ ಒಳಗ ಕೇಳ್ಬೇಕು ಆಕಿಗೆ. ಹಿಂಗಾದ್ರ ಬಗೆಹರಿಂಗಿಲ್ಲ ಇದು.